ತುಂಬಾನೇ ನಿರೀಕ್ಷೆ ಇದ್ದಂತ ಒಂದು ಸಿನಿಮಾ ಅದುವೇ ಯುವ ರಾಜ್ಕುಮಾರ್ ಅವರ ಸಿನಿಮಾ ಯುವ ಸಿನಿಮಾ. ಹೀಗಾಗಿ ಒಂದು ಸಿನಿಮಾದ ಸಾಂಗ್ ಈಗ ಸದ್ಯಕ್ಕೆ ರಿಲೀಸ್ ಆಗಿದ್ದು, ಲಿರಿಕಲ್ ಸಾಂಗ್ ತುಂಬಾನೇ ಸೂಪರ್ ಆಗಿದೆ. ಸೂಪರ್ ಆಗಿ ಯುವ ರಾಜ್ಕುಮಾರ್ ಡ್ಯಾನ್ಸ್ ಮಾಡಿದ್ದಾರೆ. ನಿನ್ನೆ ಒಂದು ಚಾಮರಾಜನಗರದಲ್ಲಿ ಏನೋ ಒಂದು ಇವೆಂಟ್ ನಡೀತು, ಸಿಕ್ಕಾಪಟ್ಟೆ ಸೂಪರ್ ಆಗಿ ಧೃತಿ ಅವರು ಕೂಡ ಒಂದು ಫಾರಿನ್ ಅಲ್ಲಿರುವಂತಹ ಧೃತಿ ಅವರು ಮೊಬೈಲ್ ಅಲ್ಲೇ ವೀಕ್ಷಣೆ ಮಾಡಿದ್ದಾರೆ, ಲೈವ್ ನಲ್ಲಿ ನೋಡಿದ್ದಾರೆ, ಬಹಳಷ್ಟು ತುಂಬಾನೇ ಎಂಜಾಯ್ ಮಾಡಿದ್ದಾರೆ. ನಂತರ ವಿನಯ್ ಅವ್ರಿಗೂ ಕೂಡ ಅಂದ್ರೆ ಸಾರಿ ಯುವ ರಾಜ್ಕುಮಾರ್ ಅವ್ರಿಗೂ ಕೂಡ ಕಾಲ್ ಮಾಡಿ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಅಣ್ಣ ಸೂಪರ್ ಆಗಿ ಒಂದು ಸಾಂಗ್ ಬಂದಿದೆ ಅಂತ ಕೂಡ ಮಾತನ್ನು ಕೂಡ ತಿಳಿಸಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದ್ದಾರೆ ಧೃತಿ ಅವರು ಕೂಡ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದಾರೆ. ಸೊ ಧೃತಿ ಅವರು ಕೂಡ ಒಂದು ಡ್ಯಾನ್ಸ್ ಸ್ಟೆಪ್ ಮೂವ್ಮೆಂಟ್ ಅನ್ನು ಅವರು ಕೂಡ ಪ್ರಾಕ್ಟೀಸ್ ಮಾಡ್ಕೊಂಡು ಅವರು ಕೂಡ ಒಂದು ಸ್ಟೆಪ್ ಅನ್ನು ಹಾಕಿದ್ದಾರೆ. ಯಾಕಂದ್ರೆ ಈ ಒಂದು ಸಾಂಗ್ ಒಂದು ಡ್ಯಾನ್ಸ್ ಇದೆಯಲ್ಲ, ಅದು ಯಾರು ಮಾಡಿರೋದು ಅಂದ್ರೆ Appu ಅವರು ಮಾಡಿರೋದು. ಯುವ ಸಿನಿಮಾ ಅಂದ್ರೆ ಯುವರತ್ನ ಸಿನಿಮಾ ಐತಲ್ಲ, ಅದ್ರಲ್ಲಿ ಒಂದು ಡ್ಯಾನ್ಸ್ ಸ್ಟೆಪ್ ಮಾಡಿರ್ತಲ್ಲ, ಅದನ್ನೇ ಯುವ ರಾಜ್ಕುಮಾರ್ ಅವರು ಕೂಡ ಕಾಪಿ ಮಾಡಿದ್ದಾರೆ. ಅವರೇ ಒಂದು ಅಳವಡಿಸ್ಕೊಂಡು ಚಿಕ್ಕಪ್ಪನ ಅದ್ಭುತವಾದಂತಹ ಸ್ಟೆಪ್ ಅನ್ನ ಕೂಡ ಹಾಕಿದ್ದಾರೆ ಯುವ ರಾಜ್ಕುಮಾರ್. ಬೆಲ್ಲ ಎಲ್ಲರೂ ಕೂಡ ಯುವ ರಾಜ್ಕುಮಾರ್ ಡ್ಯಾನ್ಸ್ ಅನ್ನ ನೋಡಿ ಬೆರಗಾಗಿದ್ದಾರೆ. ಇಷ್ಟು ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತೀರಾ Yuva boss ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸಿದ್ದಾರೆ. ಅಷ್ಟು ಚೆನ್ನಾಗಿ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾರೆ ಯುವ ರಾಜ್ಕುಮಾರ್. ಎಲ್ಲರೂ ಕೂಡ ತುಂಬಾನೇ ಖುಷಿ ಪಟ್ಟರು. ಕಂಪ್ಲೀಟ್ ಒಂದು Appu ಕುಟುಂಬ ಜೊತೆಗೆ ಕಂಪ್ಲೀಟ್ ಒಂದು ಡಾಕ್ಟರ್ ರಾಜ್ ಕುಟುಂಬ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಜನ ಇಷ್ಟಪಟ್ಟಿದ್ದಾರೆ ಯುವ ರಾಜ್ಕುಮಾರ್ ಅವರ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ. ಅಂಥದ್ರಲ್ಲಿ ಯುವ ರಾಜ್ಕುಮಾರ್ನ ಇಷ್ಟಪಡದೇ ಇರ್ತಾರೆ ಧೃತಿ ಅವರು ಖಂಡಿತವಾಗಿಯೂ ಕೂಡ ಇಷ್ಟಪಟ್ಟೆ ಪಡ್ತಾರೆ. ಸೊ ಹೀಗಾಗಿ ಅಷ್ಟು ಚೆನ್ನಾಗಿಯೂ ಕೂಡ ಅವರು ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ, ಎಲ್ರಿಗೂ ಕೂಡ ಇಷ್ಟವಾಗಿದೆ. ಧೃತಿ ಅವರು ಕೂಡ ಒಂದು ಡ್ಯಾನ್ಸರ್ ಮೆಚ್ಕೊಂಡಿದ್ದಾರೆ, ಅವರು ಕೂಡ ಡ್ಯಾನ್ಸ್ ಮಾಡಿದ್ದಾರೆ.